ನೋಡಿ, ಇದು ವಾರದ ವಿಷಯಗಳ ಚಟುವಟಿಕೆ. ಪ್ರತಿ ವಾರದ ಒಂದೊಂದು ವಿಷಯ ಇರುತ್ತಲ್ಲ, ಅದೇ ರೀತಿ ಈ ವಾರದ ವಿಷಯದ ಚಟುವಟಿಕೆ ಇದು. ಈ ವಾರದ ವಿಷಯ ಯಾವುದು ಮಕ್ಕಳ? ಪರಿಸರ ಸ್ವಚ್ಛತೆ ಮತ್ತು ಸಂರಕ್ಷಣೆ. ನಮ್ಮ ಅಂಗನವಾಡಿ ಮಕ್ಕಳು ಈ ವಿಷಯದ ಚಟುವಟಿಕೆಗೆ ಸಂಬಂಧಿಸಿದಂಗೆ ಒಂದು ಸ್ಕಿಟ್ ಮಾಡ್ತಾರೆ, ಒಂದು ಸಿಂಪಲ್ ಆಗಿರುವಂಥದ್ದು. ರೆಡಿ? ನೋಡಿ, ಇದು ಗಿಡ ಮರ ಇರ್ತಕ್ಕಂತಹ ಜಾಗ. ಈಗ ಮಕ್ಕಳು ಕೂಡ ಆ ಜಾಗದಲ್ಲಿ ಆಟ ಆಡ್ತಾ ಇದ್ದಾರೆ. ನೋಡ್ರಿ, ಗಿಡನ ಕಡಿತಾ ಇದ್ದಾರೆ. ಈಗ ನೋಡಿ, ಗಿಡಕ್ಕೆ ನೀರು ಹಾಕ್ತಾ ಇದ್ದಾರೆ.
ಚಿಲ್ಡ್ರನ್ ನೋಡಿ, ಈ ರೀತಿ ಗಿಡ ಮರ ಇರೋದ್ರಿಂದ ನಮಗೆ ಒಳ್ಳೆ ಗಾಳಿ ಸಿಗುತ್ತೆ, ಮತ್ತೆ ಕಾಲಕ್ಕೆ ಸರಿಯಾಗಿ ಮಳೆ ಬರುತ್ತೆ, ಮತ್ತೆ ನೆರಳು ಕೂಡ ಸಿಗುತ್ತೆ. ನೋಡಿ, ಈ ರೀತಿ ಪಕ್ಷಿಗಳಿಗೂ ಕೂಡ ಗಿಡ ಮರ ಆಸರೆ ಆಗಿರ್ತವೆ. ಅದಕ್ಕೆ ನಾವೆಲ್ಲ ಗಿಡನ ಏನ್ ಮಾಡ್ಬೇಕು? ಗಿಡನ ಬೆಳೆಸ್ಬೇಕು, ಕಡಿಬಾರ್ದು ಅಲ್ವಾ? ಗಿಡ ಮರ ಇರ್ಬೇಕೋ ಬೇಡವಾ? ಆದ್ರಿಂದ ನೀವು ಗಿಡ ಬೆಳೆಸ್ತೀರ ತಾನೆ? ಮರ ಗಿಡಗಳನ್ನ ಕಡಿದೇನೆ ಇನ್ನೂ ಸಾಕಷ್ಟು ಗಿಡ ಮರಗಳನ್ನ ನಾವು ಬೆಳೆಸ್ಬೇಕು.
ಮಿಸ್ ಮಿಸ್, ನಮ್ಮಂತೆಗೆ ಮರ.